Hello everyone, welcome back to my channel. Last ವಿಡಿಯೋದಲ್ಲಿ ನಾನು ಜೋಳ ಬಳಸ್ಕೊಂಡು ದೋಸೆ ಹೇಗೆ ಮಾಡೋದು ಅನ್ನೋದನ್ನು ತೋರಿಸಿದ್ದೆ. ಆದರೆ ಈ ವಿಡಿಯೋದಲ್ಲಿ ಜೋಳ ಬಳಸ್ಕೊಂಡು ಪಡ್ಡು ಕೂಡ ಅಷ್ಟೇ ಚೆನ್ನಾಗಿ ಮಾಡ್ಬೋದು ಅನ್ನೋದನ್ನು ತೋರಿಸ್ತಿದ್ದೀನಿ. ಜೋಳ ಬಳಸೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದು ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಆಮೇಲೆ ಗಟ್ ಹೆಲ್ತ್ ಕೂಡ ತುಂಬ ಇಂಪ್ರೂವ್ ಆಗುತ್ತೆ. ಇದರಿಂದ ನಮ್ಮ ಬಾಡಿಲಿ ಹಿಮೋಗ್ಲೋಬಿನ್ ಲೆವೆಲ್ ಕೂಡ ಇನ್ಕ್ರೀಸ್ ಆಗುತ್ತೆ. ಇನ್ ಡೀಟೇಲ್ ಆಗಿ ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ ಬನ್ನಿ. ನಾ ಇಲ್ಲಿ ಒಂದು ಆರು ಗ್ಲಾಸಷ್ಟು ಜೋಳ ತೊಗೊಂಡಿದ್ದೀನಿ. ಇದಕ್ಕೆ ಒಂದೆರಡು ಚಮಚದಷ್ಟು ಕಡಲೆಬೇಳೆ, ಒಂದು ಚಮಚದಷ್ಟು ತೊಗರಿಬೇಳೆ, ಒಂದು ಸ್ವಲ್ಪ ಮೆಂತೆ ಆ್ಯಡ್ ಮಾಡ್ಕೊತಿದ್ದೀನಿ. ಇದನ್ನು ಒಂದು ಕನಿಷ್ಠ ಎಂಟರಿಂದ ಒಂಬತ್ತು ತಾಸು ನೆನಲಿಕ್ಕೆ ಬಿಡ್ತಿದ್ದೀನಿ. ನಾನು ಇಲ್ಲಿ ಆರು ಗ್ಲಾಸ್ ಜೋಳಕ್ಕೆ ಒಂದೂವರೆ ಗ್ಲಾಸಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ, ಅರ್ಧ ಗ್ಲಾಸಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಉದ್ದಿನಬೇಳೆ ಒಂದು ನಾಲ್ಕು ಗಂಟೆ ನೆಂದರೆ ಸಾಕಾಗುತ್ತೆ. ನಂತರ ಅವಲಕ್ಕಿ ಒಂದು ಹತ್ತು ನಿಮಿಷ ನೆಂದರೆ ಸಾಕಾಗುತ್ತೆ ಇದು. ಈಗೆಲ್ಲನೂ ನಾನು ಮಿಕ್ಸಿ ಮಾಡ್ಕೊತಿದ್ದೀನಿ. ಜೋಳ ನೆಂದಷ್ಟು ಹಿಟ್ಟು ಅಷ್ಟೇ ಚೆನ್ನಾಗಿ ಬರುತ್ತೆ. ಈಗೆಲ್ಲನೂ ಒನ್ ಬೈ ಒನ್ ಆ್ಯಡ್ ಮಾಡ್ಕೋತಾ ಮಿಕ್ಸಿ ಮಾಡ್ಕೊತಿದ್ದೀನಿ. ಈಗ ಎಲ್ಲನೂ ಮಿಕ್ಸಿ ಮಾಡ್ಕೊಂಡ ನಂತರ ಇದನ್ನು ಓವರ್ ನೈಟ್ ಫರ್ಮೆಂಟೇಷನ್ ಆಗಲಿಕ್ಕೆ ಬಿಡ್ತಿದ್ದೀನಿ. ಇದಕ್ಕೆ ಉಪ್ಪು, ಸೋಡಾ ಏನೂ ಆ್ಯಡ್ ಮಾಡ್ದೇ ಹಾಗೆ ಫರ್ಮೆಂಟೇಷನ್ ಮಾಡ್ಲಿಕ್ಕೆ ಬಿಡ್ತಿದ್ದೀನಿ ರಾತ್ರಿ ಎಲ್ಲ. ಬೆಳಗ್ಗೆ ಎದ್ದ ನಂತರ ನಾವು ಇದಕ್ಕೆ ನಮಗಿಷ್ಟ ಆಗಿರುವಂಥ ತರಕಾರಿ ಎಲ್ಲ ಆ್ಯಡ್ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಸೋಡಾ ಸೇರಿಸ್ಕೊಂಡು ಪಡ್ಡು ಹಾಕಿದರೆ ಆಗೋಯ್ತು. ಇದು ಟೇಸ್ಟ್ ವೈಸ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗೂ ಇರುತ್ತೆ ಹಾಗೂ ಸಾಫ್ಟ್ ಕೂಡ ಇರುತ್ತೆ ಇದು. ರೊಟ್ಟಿ ಬರ್ಲಾರೋರಿಗೆಲ್ಲ ಈ ಜೋಳ ದೋಸೆ, ಜೋಳದ ಪಡ್ಡು ಒಳ್ಳೆ ಆಪ್ಷನ್ನು. ಯಾಕಂದರೆ ಅತಿ ಹೆಚ್ಚು ಫೈಬರ್ ಕಂಟೆಂಟ್ ಇದರಲ್ಲಿ ಇರುತ್ತೆ, ಗ್ಲೂಟನ್ ಫ್ರೀಯಾಗೂ ಇರುತ್ತೆ. ಯಾವಾಗಲೂ ಒಂದೇ ಥರ ಪಡ್ಡು ತಿಂದು ತಿಂದು ಬೋರ್ ಆಗಿರೋರಿಗೆ ಇದು ಒಂದು ಒಳ್ಳೆ ಆಪ್ಷನು. ಮಸ್ಟ್ ಟ್ರೈ ರೆಸಿಪಿ ಅಂತಲೇ ಹೇಳ್ಬೋದು. ಅಷ್ಟೇ ಇದು ಆರೋಗ್ಯಕರವಾಗೂ ಇರುತ್ತೆ ಇದು. ಮಕ್ಕಳು ಲಂಚ್ ಬಾಕ್ಸ್ಗಂತೂ ಇದು ಒಳ್ಳೆ ಆಪ್ಷನು. ಈ ಹೆಲ್ತಿ ಜೋಳದ ಪಡ್ಡು ರೆಸಿಪಿ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.